ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ನೋಡಿದಾಗ ಏನು ಮಾಡಕತ್ತೀರಿ ಅಂತ ನೋಡಣ್ರಿ. ಬನ್ರಿ, ಇವತ್ತು ನಮ್ಮ ಮಮ್ಮಿ ಏನು ಮಾಡಕತ್ತೀರಿ ಅಂತ ನೋಡಣ್ರಿ. ನಾ ನಾ ಇವತ್ತು ವಿಡಿಯೋ ಅದಕ್ಕೆ ಮಾಡಕತ್ತೀನಿ ಅಂದ್ರೆ, ಇವ್ ಇವತ್ತು ನಮ್ಮ ಮಮ್ಮಿನಾರ ಇದು ನಮ್ಮ ಫೇವ್ರೇಟ್ ಆದ ಅಡುಗೆ ಮಾಡಕತ್ತೀರಿ ನೋಡ್ರಿ.
ಏಲಕ್ಕಿದ್ದಿಲ್ಲ.
ಇಲ್ಲ ಪೂಜೆ ಮಾಡೈತೆ ನೋಡ್ರಿ.
ಅಕ್ಕ ಮಾಡ್ಯಾಳನ್ನ ಸುಪ್ರಕ್ಕ.
ಸುಪ್ರಕ್ಕ ಮಾಡ್ಯಾಳ ನೋಡ್ರಿ.
ಚಂದ ಮಾತಾಡ್ಬೇಕು ಆಯ್ತಾ?
ಹ್ಞೂ.
ಆಮೇಲೆ ಎಣ್ಣೆ ಕೊಡ್ತಿ.
ಇವತ್ತು ಏನು ಮಾಡಕತ್ತೈತೆ ಅಂದ್ರೆ ಫುಲ್ ವಿಡಿಯೋ ನೋಡ್ರಿ, ಗೊತ್ತಾಗತ್ತೆ ರೀ.
ಹ್ಞೂ, ಕಾಣಕತ್ತೀವಿಲ್ಲ ಅವ. ನೀನ್ ಮನೆ ಮಾಡಿದ್ನಲ್ಲ, ಅವನ ಮಾಡಿದ್ದಂತ ಚಂದ ಮಾಡಿದ್ದ ವಿಡಿಯೋ.
ಹ್ಮ್ ಚಲೋ ಮಾಡ್ಯಾನ.
ಮಾಡ್ತಾನೆ ಅವನು. ನನ್ನ ಮಗ ಶಾಣೆ ಅದ.
ಏನ್ ಕೊಡ ಮಮ್ಮಿ?
ಎಣ್ಣೆ ಕೊಡು.
ಮೆಣಸಿನ್ಕಾಯಿ ಉರ್ಯಾಕತ್ತ ನೋಡ್ರಿ ನಮ್ಮ ಮಮ್ಮಿ.
ಇಲ್ಲ, ಶೇಂಗಾ ಕಾಳು ಹುರಿದು ಕೊಟ್ಟಾರ್ರಿ. ಈಗ ಇಲ್ಲಿ ಕೆರ್ಕೊಂಡ್ ಬರ್ಬೇಕ್ರಿ ಈಗ.
ಹ್ಞೂ. ಇಲ್ಲ, ಈಗ ನಮ್ಮ ಮಮ್ಮಿ ಮೆಣಸಿನ್ಕಾಯಿ ಉರಿಯತ್ನಾಗ ಎಣ್ಣೆ ಹಾಕ್ಯಲ್ರಿ, ಅವು ಚಟ್ ಚಟ್ ಅನ್ನಕತ್ತಾವ.
ಹಾಂ,
ಇಲ್ಲಿ ಕುಂತಾವ್ರಿ ನಮ್ಮ ಮಮ್ಮಿ.
ಎದಕ್ಕಂತಂದ್ರ ಚಟ್ನಿಗೆ.
ಹಾಂ, ಚಟ್ನಿಗೆ.
ಹ್ಞೂ.
ಅಲ್ಲಿ ಅದ ನೋಡ್ರಿ ಸುಪ್ರಕ್ಕ, ಅದು ಸೋಮ್ಯಕ್ಕ.
ನನ್ನ ಹೆಸರನ್ನ ಮರ್ತು ಬಿಡು.
ಇಲ್ಲ ಅಕ್ಕ.
ಎಲ್ಲ ಅಳಕ್ಕ.
ನಿನ್
ನಮ್ಮ ಮಮ್ಮಿ ರೀ ಬರೇ ಒಬ್ಬತ್ತ ಮಗ ಅಂತಂದು ಅತ್ಗ ಎಲ್ಲ ಜೀವ ಮಾಡ್ತಾರ ನೋಡ್ರಿ.
ಇಲ್ಲ ಅಳವ, ಇಲ್ಲ ಅಳವ ಅಕ್ಕ ಅನ್ಬೇಕು.
ನಮ್ಮ ಅಕ್ಕಿಗೆ ಹೋಗಿ ಶೇಂಗಾ ಕೇರ್ಕೊಂಬಂದ್ ನೋಡ್ರಿ.
ಕೇರ್ಕೊಂಬಂದ.
ಎಲ್ಲಿಗೆ ಹೋಗಿ?
ಹೊರಗ ಅಂತ ನೋಡ್ರಿ.
ನೀವು ಹಿಂಗ ಜನ್ಮ ತಿಂದ್ರ ನಿಮ್ಮನ್ ಗಂಡ ಮನೆಗೆ ಹೋದ್ರ ಕರ್ಕೊಂಬರಲ್ಲ ನೋಡು ಅಂತ ಹೇಳಲ್ಲ.
ನೀವು ಹಿಂಗ ತಿಂದ್ರ,
ಏನ್ ತಿಂದ್ರು?
ನೀವು ಹಿಂಗ ಜ ಜನ್ಮ ತಿಂದ್ರ ನಿಮ್ ಗಂಡ ಮನೆಗೆ ಹೋದಾಗ ಕರ್ಕೊಂಬರ್ಗಲ್ ನೋಡು.
ಬೆಸ್ತ ಕರ್ಕೊಂಬರ್ಲಿಕ್ಕಂದ್ರ
ಹ್ಞೂ, ಅಲ್ಲೇ ಇರ್ರಿ ಹಾಗಾರ.
ಅಲ್ಲ ಹೇಳ್ರಿ ಅಣ್ಣ.
ಹ್ಞೂ,
ಇರ್ತನ.
ಕರ್ಕ
ಮಮ್ಮಿ ಆಕೆ ಹೆಂಗ್ ಬೈತ ನೋಡು.
ಕರ್ಕಂದ ಬರಲ್ಲ ನೋಡ ಅಕ್ಕ.
ಕರ್ಕೊಂಡ ಬರ್ಗಲ್ ನೋಡ. ಹಂಗೇನೋ ಜೀವ ಮಾಡಕ್ಕಂದ್ರ ನೀವು
ನಿನಗೆ ಜೀವ ಮಾಡ್ಬೇಕು ನಾವು.
ಜೀವ ಮಾಡಕ್ಕಂದ್ರ ನಡಿ.
ನಾ ನಿಮ್ಮ ತಮ್ಮ.
ಗ ನಾ ನಿಮ್ಮ ತಮ್ಮ, ಗಂಡನ ಮನೆಗೆ ನಡಿ.
ನಮ್ಮ ಮನೆಗೆ ಯಾಕದಿ?
ನಮ್ಮ ಮನೆಗೆ ಯಾಕೆ ಬಂದಿದ್ದಿ?
ನಮ್ಮ ಮದುವೆನ ಆಗಲ್ಲ, ಗಂಡ ಮನೆಗೆ ಎದಕ್ಕೆ ಹೋಲಿ?
ಇಲ್ಲೇ ಇರ್ತೇನ?
ಯಾಕ ಇಲ್ಲೇ ಇರ್ತೇನು?
ಹ್ಞೂ, ಇಲ್ಲೇ ಇರ್ತ ನೋಡ.
ಬೇಡವ.
ಬ್ಯಾರವ ಯವ್ವ.
ಗಂಡ ಮನೆಗೆ ಹೋಗ್ಬೇಕು ಹೆಣ್ಮಕ್ಳ.
ಗಂಡನ ಮನೆಗೆ ಹೋಗ್ಬೇಕು ಹೆಣ್ಮಕ್ಳು.
ಕರಿಬೇವು.
ಹ್ಞೂ
ಇದು ಈಗ ಚಟ್ನಿಗೆ ಎಲ್ಲ ರೆಡಿ ಆಯ್ತು ನೋಡ್ರಿ.
ಹ್ಞೂ
ಮಿಕ್ಸಿ ಹಾಕ್ಕೊಂಬರ್ಬೇಕ್ರಿ ಇದನ್ನ.
ಹ್ಞೂ.
ಕಾಣಕತ್ತೈತಿಲ್ಲ?
ಹಾಂ.
ಈಗ ನಮ್ಮ ಮಮ್ಮಿ ಏನ್ ಮಾಡ್ತಾ ಹೇಳ.
ಈಗ ನಮ್ಮ ಮಮ್ಮಿ ಪಲಾವ್ ಮಾಡಕತ್ತ ಸ್ಪೆಷಲ್.
ಪಲಾವ್ ಮಾಡ್ತಾರ. ಪಲಾವ್ಗೆ ಇಷ್ಟ ನೋಡ್ರಿ ಉಳ್ಳಾ ಇದು ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಟಮಾಟಿ, ಇದ ಪಲಾವ್. ಹೆಂಗೆ ಬರ್ತಂಗೆ ಹೋಗ್ಬೇಕ್ರಿ. ಮನ್ಯಾಗ ಇದ್ದಾಗ ಎಲ್ಲ ಹಾಕ್ಬೇಕ್ರಿ ತರಕಾರಿ. ಇಲ್ಲ ಅಂದಾಗ ಇದ್ದ ತರಕಾರಿಯಾಗ ಅಡ್ಜಸ್ಟ್ ಮಾಡ್ಬಿಡೋದು. ಹೌದಿಲ್ಲ ಪುಟ್ಟ?
ಹ್ಞೂ.
ಮಮ್ಮಿ ಹಾಕ್ತೀನಿ ನೋಡು.
ಹ್ಞೂ.
ಈಗ ನಮ್ಮ ಮಮ್ಮಿ ಎಣ್ಣೆ ಹಾಕ್ತಾಳ್ರಿ.
ನೀರು ಹಾಕೊಂದನಿ ಒಂದನಿ ಹಾಕಿ ಗಟ್ಟಿ ಚಟ್ನಿ ಇರ್ಲ.
ಎಣ್ಣೆ ಹಾಕ್ಯಾಳ್ರಿ ನಮ್ಮ ಮಮ್ಮಿ. ಇಲ್ಲಿ ಕುಂತವ್ರಿ.
ಯಾವ ಜೀರಿಗೆ ಸಾಸ್ವಿ ಮಸಾಲೆ ಕೊಡು.
ಹ್ಮ್ ಯಾರವ್ರು ಅಲ್ಲಿ ಕುಂತಾರ?
ಮಮ್ಮಿ.
ಮಮ್ಮಿ.
ಉಪ್ಪು ಕೊಟ್ಟಿನಲ್ಲ? ಹ್ಞೂ, ಕೊಟ್ಟಿ.
ಹಂಗೆ ಕೊಟ್ಟೈತಿ.
ಹಿಂದಕ್ಕೆ ಸರಿ ಮಾರಿಗೆ ಸಿಡಿಸಿ ಮತ್ತೆ ಫೋನ್ ಕೈ ಬಿಟ್ಟಿ ನೀನು.
ಕೈಗೆ ಎಂತ ಪರ್ಸೆಂಟ್ ಐತಿ? ಈ ಈಗ ಟಮಾಟಿ, ಮೆಣಸಿನ್ಕಾಯಿ, ಉಳ್ಳಾಗಡ್ಡೆ ಹಾಕೈತಿ ನೋಡ್ರಿ.
ಕೆಳಗ್ ಕುತ್ಕ.
ಹ್ಞೂ.
ಮಮ್ಮಿ, ಕೈಗೆ ಎಂತ ಪರ್ಸ್ ಹಿಡಿದು ಬಿಡುತ್ತೆ ಅದು.
ಹೌದಪ್ಪ ಅದು.
ಮೆಣಸಿ ಇವು ಕರಿಬೇವು ಹಾಕಿದ.
ಮಮ್ಮಿ ಹೆಂಗಾರ ಅಡಿಗೆ ಮಾಡ್ತಿದ್ದಾಳ, ಕೈಗೆಲ್ಲ ಸಿಡಿಸಿ ಅಂತ ಅಲ್ಸಿದ್ದು.
ಹಾಂ, ಕರಿಬೇವು ಕರಿಬೇವು ಹಾಕಿದ ಬಸ್ಲನ ಚಟ್ ಚಟ್ ಅಂತ ಸಿಡ ಸಿಡಿದು ಬಿಡುತ್ತೆ.
ಪಾಪ ಅಲ್ಸಿದ್ದು ಮಮ್ಮಿ.
ಹಾಂ, ಆಯ್ ಮಾಡ ಮಮ್ಮಿ. ಮಮ್ಮಿ, ಆಯ್ ಮಾಡ.
ಹಾಯ್. ನಾವು ಈಗ ಅಡಿಗೆ ಮಾಡೋದ್ರಲ್ಲಿ ಬಿಜಿ ಇದ್ದೇವೆ. ನಿಮಗೆ ಸ್ವಲ್ಪ ಸಮಯದ ನಂತರ ಸಿಗುತ್ತೇವೆ.
ಬಂದ್ ಮಾಡ. ನೋಡ್ರಿ, ಇಲ್ಲ ನಮ್ಮ ಮಮ್ಮಿನಾರು.
ಆಲೂಗಡ್ಡೆ ಪಲ್ಯ ಕಿಟ್ಟೈತ್ರಿ. ಇಲ್ಲೇ ಅವಾಗ ಪಲಾವಿಂದ ಹುಳಿ ರೆಡಿ ಆಗಕತ್ತೈತಿ. ಅಲ್ಲೇ ಅಕ್ಕ ಅಕ್ಕಿ ತೊಳ್ಕೊಂಬರ್ತಾಳ. ಅಕ್ಕಿ ತೊಳ್ಕೊಂಬರ್ತೀಯಮ್ಮ?
ಹ್ಮ್ ಈಗ ಆಲೂಗಡ್ಡೆ ಪಲ್ಯ ಮಾಡಕತ್ತಾರೆ ನಮ್ಮ ಮಮ್ಮಿಯರು. ಎಲ್ಲ
ಅರ್ಶಿನ ಪುಡಿ ಹಾಕಲ್ಲವ ನಾನು.
ಹ್ಞೂ, ಬ್ಯಾಡ ಬಿಡು.
ಅರ್ಶಿನ ಪುಡಿ ಹಾಕಿದ್ರೆ ಆಲೂಗಡ್ಡೆ ಉಣ್ಣಂಗ ಆಗೋದು.
ಈಗ ಮಿಕ್ಸ್ ಮಾಡೋದು. ಆ ಕಡೆ ಅನ್ನ ಕುದಿಯಕತ್ತೈತ್ರಿ.
ಹ್ಞೂ.
ಆಲೂಗಡ್ಡೆ ಪಲ್ಯ ರೆಡಿ ಅದು ಮಮ್ಮಿ.
ರೊಟ್ಟ್ಯಾಕ ಅಂದಾಕ.
ಇದು ದೋಸೆ
ಇದು ದಾಸ್ಯಾಕ.
ಹೇಳ್ಬಿಟ್ಟೆ ನಾನು.
ಹ್ಞೂ.
ಚಟ್ನಿನ ರೆಡಿ ಆಗೈತ್ರಿ ಎಲ್ಲ.
ಹ್ಞೂ.
ಚಟ್ನಿ ಎಲ್ಲ ರೆಡಿ ಆಗೈತಿ. ಇಲ್ಲದಾರ ನೋಡ್ರಿ ನಮ್ಮ ಮಮ್ಮಿ.
ಇದ ನೋಡ್ರಿ ನಮ್ಮ ಡ್ಯೂಟಿ. ಮಕ್ಕಳಿಗೆ, ಯಜಮಾನ್ರಿಗೆ ಏನೇನು ಇಷ್ಟ ಅಡ್ಗೆ ಮಾಡೋದು, ಊಟ ಕೊಡೋದು, ಬ್ಲಾಗ್ ಮಾಡೋದು ಇಷ್ಟ.
ಬ್ಲಾಗ್ ಮಾಡೋದು.
ಹೆಣ್ಮಕ್ಳ ಜೀವನನೇ ಇಷ್ಟ. ನಾಂದೊಬ್ಬಕ್ಕಿದಲ್ರಿ, ಎಲ್ಲ ಹೆಣ್ಮಕ್ಳದ್ದು ಇಷ್ಟ. ಕಟ್ ಮಾಡ.
ಈಗ ನೋಡ್ರಿ, ನಮ್ಮ ಮಮ್ಮಿಯರೆಲ್ಲ ಅಡುಗೆ ಮಾಡಾಕತ್ತಾರ. ನಮ್ಮ ತಮ್ಮ ಹೆಂಗಂತ ನೋಡ್ರಿ ನಮ್ಗೆ. ಅಲ್ಲ ಮಮ್ಮಿ?
ಹ್ಞೂ.
ತವ್ರ ನಾವು ತವ್ರ ಮನೆಗೆ ಬರಬಾರ್ದಂತ್ರಿ.
ಬರಬಾರ್ದು, ತವ್ರ ಮನೆಗೆ ಬರಬಾರ್ದಂತ ನೋಡ್ರಿ ಫ್ರೆಂಡ್ಸ. ಹೆಂಗೆ
ಈಗ ನಾವು ಆತನ ಜೀವ ಮಾಡ್ಬೇಕಂತ್ರಿ. ಅಂದ್ರೆ ಕರ್ಕೊಂಬರಾಕ ಚಾನ್ಸ್ ಕೊಡ್ತಾನಂತ್ರಿ ಬರಾಕ. ಇಲ್ಲಾಂದ್ರೆ ನಾವು ತವ್ರ ಮನೆಗೆ ಬರಬಾರ್ದಂತ್ರಿ ಹೇಳಾಕ್ತಾನ್ರಿ. ಎಲ್ಲ ಹೆಣ್ಮಕ್ಳಿಗೂ ತವ್ರ ಮನೆ ಅಂದ್ರೆ ಮುಖ್ಯ ರೀ. ಅಲ್ಲ ಮಮ್ಮಿ?
ಎಷ್ಟು ಮುಖ್ಯ ಅದಿಲ್ವ?
ಹ್ಞೂ, ಅದು ನಿಮ್ಗೆ ಗೊತ್ತು ರೀ.
ತವ್ರ ಮನೆ, ತವ್ರ ಮನೆ ತವ್ರ ಮನೆ ಅಂತಂದ್ರೆ ಎಷ್ಟು ಮುಖ್ಯ.
ಹ್ಞೂ.
ಅದ ಗಂಡನ ಮನ್ಯಾಗ ಎಲ್ಲ ಉಣ್ಣಾಕ ತಿನ್ನಕ್ಕಿದ್ರೂ ಏನಾರು ಒಂದು ಸ್ವಲ್ಪ ಏನಾರು ಒಂದು ಸ್ವಲ್ಪ ಒಂದೇನಾರು ಇಲ್ಲ ಅಂತಂದ್ರೆ ಎಷ್ಟು ಎಲ್ಲ ಇದನ್ನ ಮಾಡಿ ರಂಪ ಮಾಡ್ತಾ ಮಾಡ್ತೀವಿ.
ಹ್ಞೂ. ಹ್ಞೂ.
ಅದು ತವ್ರ ಮನ್ಯಾಗ ಹಿಂಡಿ ರೊಟ್ಟಿ ಆಗಲ್ಲಕ್ಕ.
ಅದನ್ನ ತವ್ರ ಮನ್ಯಾಗ ಹಿಂಡಿ ರೊಟ್ಟಿ ಆಗಲ್ದಕ್ಕ ಅದ ನಮಗೆ ಅಮೃತ ಅಂತ ಉಣ್ತೀವಿ ರೀ.
ಹ್ಞೂ. ಅಮೃತ. ಹ್ಞೂ.
ಹ್ಞೂ, ತವ್ರ ಮನೆ ಎಷ್ಟು ಮುಖ್ಯ ಅಂತ ನಿಮ್ಗೆ ಗೊತ್ತು ರೀ ಹೆಣ್ಮಕ್ಳಿಗೆ.
ಅಣ್ಣ ತಮ್ಮರು ತವ್ರ ಮನೆ ಅಂತಂದ್ರೆ ಎಷ್ಟು ಮುಖ್ಯ.
ಅದೊಂಥರ ಪ್ರೀತಿನ ಬ್ಯಾರೆ ರೀ ಅದು.
ಹ್ಞೂ.
ನಮ್ಮ ತಮ್ಮ ಹಿಂಗತ್ತರ ಅಂತ ನೋಡ್ರಿ ನನಗೆ ನಮ್ಮ ತಂಗಿಗೆ, ನಾವು ತವ್ರ ಮನೆಗೆ ಬರಬಾರ್ದಂತ್ರಿ, ಅಲ್ಲೇ ಇರ್ಬೇಕಂತ್ರಿ ಗಂಡನ ಮನ್ಯಾಗ.
ಅದಕ್ಕೆ
ಹಂಗತ್ತರ ಹೇಳಾಕತ್ತಾರ ನೋಡ್ರಿ.
ಇರ್ಲಿ, ಸಣ್ಣವ ಅದಾನ.
ಅಲ್ಲಿ ಮತ್ತೆ ಸಣ್ಣ ಅಂದ್ರೆ ಹಂಗತ್ತಾರ ಅಂತಾರನ್ರಿ.
ಇರ್ಲಿ, ಸಣ್ಣ ಸಣ್ಣವ ಅದಾನ, ಅಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಂತಾರ ಕತ್ತಿ.
ನೀವೇ ಹೇಳ್ರಿ ಫ್ರೆಂಡ್ಸ್. ಬೇಜಾರಂತ ಅಲ್ಲ, ಮತ್ತು ತವ್ರ ಮನೆಗೆ ಬರಬಾರ್ದಂದ್ರ
ಇರಲಿ, ಗೊತ್ತಾಗ್ಲಾರ್ದಕ್ಕಂತಾನ.
ಹೆಣ್ಮಕ್ಳಿಗೆ ತವ್ರ ಮನಿನ ಒಂದು ಧೈರ್ಯ ಇದ್ದಂಗೆ.
ಅಲ್ಲ, ಅವ ಸಣ್ಣವದನ ಗೊತ್ತಿಲ್ಲ ಅಂತಾನ. ಒಬ್ಬೊಬ್ಬರು ಮುದಿ ಮುದಿಯರಾಗಿರ್ತಾರ ಮುದಿಯರಾಗಿರ್ತಾರ ಆದ್ರೂ ತವ್ರ ಮನೆಗೆ ಹೆಣ್ಮಕ್ಳು ಕರ್ಕೊಂಬರಂಗಿಲ್ಲ, ಕಳ್ಸಂಗಿಲ್ಲ, ಒಂದು ಸೀರೆ ಉಡ್ಸಂಗಿಲ್ಲ, ಒಂದು ಚೆನ್ನಾಗಿ ನೋಡ್ಕೊಳಂಗಿಲ್ಲ. ಅದಕ್ಕೇನು ಹೇಳ್ಬೇಕು? ಅವ ಅಂದ್ರೆ ನಾ ಸಣ್ಣವದಾನ, ಏನೋ ಬಾಯಿ ತಪ್ಪ ಅಂದಾನ, ಹೌದಿಲ್ಲ?
ಅದಕ್ಕೆ ಅಷ್ಟಕ್ಕೆಲ್ಲ ಸಣ್ಣ ವಿಷಯಕ್ಕೆ ಬೇಜಾರು ಮಾಡ್ಕೋಬಾರ್ದು. ಶಾಣೆಕಿ ನಮ್ಮ ಸೊಪ್ರಿ, ನಮ್ಮ ಸೊಮ್ಮೆ.
ನೋಡಿ ಎಷ್ಟು ಕುದಿ ಐತಿ ನೋಡ್ರಿ ಮನ್ಯಾಗ.
ಹ್ಞೂ
ನೀರು ನೋಡ್ರಿ, ಆ ನಮ್ನಿ ಅಲ್ಲಿ ಮಮ್ಮಿಯರು ಅಡ್ಗೆ ಮಾಡಾಕತ್ತಾರ್ರಿ.
ಹ್ಞೂ ಈಗ ಚಟ್ನಿ ಚಟ್ನಿಗೆ ಒಗ್ಗರಣೆ ಕೊಟ್ಟೆ.
ಅದ್ರಕ್ಕ ನೀರು ಇಳಿಸಿಂದ ಹಾಕ್ತಾರೆ.
ಇನ್ನು ದೋಸೆ ಫ್ರೆಂಡ್ಸ, ದೋಸೆ ಹಾಕನಕತ್ತೇರ್ರಿ. ದೋಸೆ ಅಂತೂ ಸರಿಗಿಲ್ಲ, ನೋಡ್ತೀನಿ ರೀ, ಟ್ರೈ ಮಾಡ್ತೀನಿ ಹೆಂಗೆ ಬರ್ತಾವ ನೋಡಿ.
ಅದು ಇನ್ನು ಅತ್ತಿಗೆನತ್ತ ಬರ್ತೈತೋ ಇನ್ನೂ ನಮ್ಗೆ ಗೊತ್ತಿಲ್ರಿ ಅದು.
ಅಂಟಿಸ್ತಾವ ಏನು ಮಾಡ್ತಾವ ನೋಡ.
ನಿಮ್ಗೆ ದೋಸೆ ಹಾಕೊಂಬಂದಾಗ ಸಿಗ್ತೀವಿ
ಸುಪ್ರು
ನೋಡ್ರಿ. ಈಗ ದೋಸೆ ರೆಡಿ ಆಗ್ಯಾವ.
ಹೆಂಗ ಒಂದು ಹಾಕಾಕತ್ತೀನಿ ರೀ. ಅಂದ್ರೆ ಮಸಾಲೆ ದೋಸೆ ಈ ಥರ ಬರಲ್ರಿ ಫ್ರೆಂಡ್ಸ.
ಹ್ಞೂ
ಇಲ್ಲಿ ತೋರಿಸ್ಬಿಟ್ರು ಈ ಥರ ಮೆತ್ತಗೆ ಬರ್ತಾವ್ರಿ. ಯಾಕಂತಂದ್ರೆ ಅಂಚು ಬರಬ್ಬರಿ ಇಲ್ರಿ ಅದು, ಮತ್ತೆ ಒತ್ತೈತೆ ಅನ್ಬಾರ್ರಿ. ಇಲ್ಲ ನಮ್ಮ ಸಿದ್ದು ಸಾಹೇಬ್ರು ಊಟ ಮಾಡಕತ್ತಾರ, ಸುಪ್ರಿಯಕ್ಕ ಸೋಮ್ಯಾಕ ಊಟ ಮಾಡಕತ್ತಾಳ.
ಪಲ್ಯ, ಚಟ್ನಿ, ದೋಸೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ ನಮ್ಮ ಮನೆಗೆ.
ಸ್ವಲ್ಪ ಅಂಚು ಸರಿ ಇಲ್ರಿ ನಮ್ದು. ಅಮ್ಮ ಕದ ತಗ.
ದೋಸೆ
ಹಾಂ
ದೋಸೆ ಅಂತೂ ತಗೋಬೇಕಲ್ಲ ಮಮ್ಮಿ?
ಹ್ಞೂ ದೋಸೆ ಅಂಚು ತೊಗೋಬೇಕಪ್ಪ. ಏನು ಮಾಡ್ಬೇಕು ನೋಡಿ, ತಗೋನಮ್ ತಗೋನಮ್. ಅಮ್ಮ ಫೋನ್ ತೊಗೊಂಡು ಹಂಗೆ
ಹ್ಞೂ
ಚಲೋ ಆಗೈತಾ ಅಂತ ಕೊಡು ಕೊಡು ಗೊಂಡೆ ಪಲ್ಯ ಅಂದ ಹಚ್ಚಿ ಮಾತಾಡ್ಸು.
ಈಗ ನೋಡ್ರಿ, ನಮ್ಮ ತಂಗಿ ಪ್ಲೇಟ್ ರೆಡಿ ಆಗೈತಿ. ಇಡ್ಲಿ, ಇದು ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ. ದೋಸೆ ಅಂತೂ ಮಸ್ತ್ ಆಗ್ಯಾವ ನೋಡ್ರಿ.
ಟೇಸ್ಟ್ ಸೂಪರ್ ಆಗ್ಯಾವ ನೋಡ್ರಿ.
ಹ್ಞೂ
ಸ್ವಲ್ಪ ಅನ್ಸೊಂದಿಟ್ಟು ಚಲೋ ಇದ್ಬಿಟ್ಟಿದ್ರ ಅದಿಲ್ಲ ಸೂಪರ್.
ಹ್ಞೂ ಸೂಪರ್.
ಅಂಚು ಸ್ವಲ್ಪ ಎಡವಟ್ಟೈತ್ರಿ, ಒತ್ತ್ಯಾವು ಮತ್ತೆ ಒತ್ತ್ಯಾವ ಅಂತೇಳಿ ಕಮೆಂಟ್ ಮಾಡಬೇಡ್ರಿ. ಯಾಕಂತಂದ್ರೆ ಸ್ವಲ್ಪ ನಮ್ದು ಅಂಚು ಎಡವಟ್ಟೈತ್ರಿ.
ಹೊಸ ಅಂಚು ಬರತ್ತೇನೆ ಅಷ್ಟೇ ನೋಡ್ರಿ.
ಹ್ಞೂ ಹೊಸ ಅಂಚು ತೊಗೊಳತನ.
ಅವು ಅಂಟಿಗಂತಾವ್ರಿ.
ಹ್ಞೂ
ಅಂಟಿಗೆ ಬಡದಂತ ಎಣ್ಣೆ ಹಚ್ಚಿದ್ರೆ ಅಂಟ್ಕೊಂತವು.
ಹ್ಞೂ
ಹ್ಞೂ
ಅಂಟಿಗೆ ಅಂಟಿಟ್ಟು ಬಿಡ್ಸಕ್ ಹೋದ್ರೆ ಅರ್ಧಕ್ಕರ್ಧ ಒತ್ತಿರ್ತ.
ಹ್ಞೂ ಇರಲಿ ಹಂಗ
ನಮ್ಮ ಮನೆಗೆ ನಾಷ್ಟ ಮಾಡಕ ಎಲ್ಲರೂ ಬರ್ರಿ.
ಬರ್ರಿ.